ಗಣೇಶನ ವಿಗ್ರಹದಲ್ಲಿ ಎಡಗಡೆ ಅಥವಾ ಬಲಗಡೆ ಸೊಂಡ್ಲಿರೋ ಗಣಪತಿಯನ್ನ ನೋಡಿರ್ತೀವಿ. ಹೀಗೆ ಸೊಂಡ್ಲು ಯಾವ ಕಡೆ ಇದ್ರೆ ಅದು ಏನನ್ನ ಸೂಚಿಸುತ್ತೆ ಗೊತ್ತಾ? ಬಲಗಡೆ ಸೊಂಡ್ಲಿರೋ ಗಣಪತಿ ಅಂದ್ರೆ ಇದು ದಕ್ಷಿಣಾಭಿಮುಖ ಮೂರ್ತಿ. ದಕ್ಷಿಣದ ದಿಕ್ಕು ಯಮಲೋಕಕ್ಕೆ ಕರೆದೊಯ್ಯೋ ದಾರಿಯನ್ನು ನಂಬಿಕೆ ಇದೆ. ಇನ್ನು ಬಲಗಡೆ ಬರೋದು ಸೂರ್ಯನಾಡಿ. ಯಾರು ದಕ್ಷಿಣದ ದಿಕ್ಕನ್ನ ಎದುರಿಸ್ತಾರೋ ಅಂತವರು ಮಹಾನ್ ಶಕ್ತಿಶಾಲಿಗಳಾಗಿರ್ತಾರೆ. ಮತ್ತೆ ಯಾರಲ್ಲಿ ಸೂರ್ಯನಾಡಿ ಕಾರ್ಯನಿರತವಾಗಿರುತ್ತೋ ಅವರು ತೇಜಸ್ವಿಗಳಾಗಿರ್ತಾರೆ. ಈ ಎರಡೂ ಅರ್ಥದಲ್ಲಿ ಬಲಗಡೆ ಸೊಂಡ್ಲಿರೋ ಗಣಪತಿಯನ್ನ ಜಾಗೃತ ಗಣಪತಿ ಅಂತ ಹೇಳ್ತಾರೆ. ದಿನನಿತ್ಯದ ಪೂಜೆ ಹಾಗೆ ಈ ಗಣಪತಿಗೆ ಪೂಜೆಯನ್ನ ಸಲ್ಲಿಸೋ ಹಾಗಿಲ್ಲ. ಪೂಜಾ ವಿಧಿಯ ಎಲ್ಲಾ ನಿಯಮಗಳನ್ನ ಕಟ್ಟುನಿಟ್ಟಾಗಿ ಪಾಲಿಸಿ ಈ ಗಣಪತಿಗೆ ಪೂಜೆಯನ್ನ ಮಾಡಬೇಕು. ಇನ್ನು ಎಡಗಡೆ ಸೊಂಡ್ಲಿರೋ ಗಣಪತಿ ಅಂದ್ರೆ ಇದು ವಾಮಮುಖಿ. ಇದು ಉತ್ತರದ ದಿಕ್ಕನ್ನ ಸೂಚಿಸುತ್ತೆ. ಎಡಗಡೆಗೆ ಇರೋದು ಚಂದ್ರನಾಡಿ. ಇದು ಶೀತಲತೆಯನ್ನ ಸೂಚಿಸುತ್ತೆ. ಮತ್ತೆ ಉತ್ತರದ ದಿಕ್ಕು ಆಧ್ಯಾತ್ಮಕ್ಕೆ ಪೂರಕವಾದದ್ದು. ಹೀಗಾಗಿ ವಾಮಮುಖಿ ಗಣಪತಿಯನ್ನ ಪೂಜೆಯಲ್ಲಿ ಇಡ್ತಾರೆ. ಮತ್ತೆ ದಿನನಿತ್ಯದ ಪೂಜೆ ಹಾಗೇನೆ ಈ ಗಣಪತಿಗೆ ಪೂಜೆಯನ್ನ ಮಾಡ್ತಾರೆ.